ರೈತ ಬಾಂಧವರೇ ನಮಸ್ಕಾರ. ಇವತ್ತು ನಾವು ಒಂದು ದೊಡ್ಡ ವಿಷಯ ಮ್ಯಾಗ ಚರ್ಚೆ ಮಾಡೋದೈತಿ. ಈ ಆ ವಿಷಯ ಈಗ ಸದ್ಯ ಎಲ್ಲ ಕಡೆ ಜೋರು ಚರ್ಚೆದಾಗನೂ ನಡೆದೈತಿ. ಅಂದ್ರೆ ಎಲ್ಲ ಕಡೆ ಕೇಳ್ರೆ ರೈತರು ಅನ್ನತ್ತಾರು, ಗೊನಿ ಸೈಜ್ ಸಣ್ಣದೈತಿ, ಗೊನಿ ಕರ್ಗತಾವು, ಬಿಳಿ ಗೊನಿ ಕಾಣ್ಸಾಕತ್ತಾವು, ಆದ್ರೆ ಹಂಗೆ ಸೈಜ್ ಇಲ್ಲ, ಗೊನಿ ಕರಗು ಸಮಸ್ಯೆ ಹೆಚ್ಚೈತಿ, ಇದೆ ಎಲ್ಲ ಕಡೆ ಕೇಳಕ್ಕೆ ಸಿಗತೈತಿ. ಅದಕ್ಕೆ ಈಗ ನಾವು ಯಾವಾಗ ಬ್ಯಾಸ್ಗೆ ಮಳೆ ಆಗಿದ್ದು, ಹೆಚ್ಚು ಮಳೆ ಆಗಿತ್ತು, ಅವಾಗಿನ ಹಿಡ್ಕೊಂಡನ ನಾವು ಇಂಡಿಕೇಶನ್ ನಿಮಗೆ ಮಾಡ್ಕೋತ ಬಂದಿದ್ದೀವಿ, ನಿಮ್ಗೆ ನಾವು ಹೇಳ್ಕೊತ ಬಂದಿದ್ದೀವಿ. ಗೊನಿ ಕರಗು ಸಮಸ್ಯೆ ಈ ವರ್ಷ ಹೆಚ್ಚೈತತ ಮೊದಲಿನ ಹಿಡ್ಕೊಂಡು ಹೇಳ್ಕೊತ ಬಂದಿದ್ವಿ. ಅದ ಸಮಸ್ಯೆ ಈಗ ಹೆಚ್ಚಿಗೆ ಕಾಣ್ಸಾಕತ್ತೈತಿ. ಅದಕ್ಕೆ ಈಗ ಏನು ಮಾಡ್ಬೇಕಂದ್ರೆ, ಈಗ ಎಲ್ಲ ಕಡೆ ಸಮಸ್ಯೆ ಅನ್ಕ ಒಂದರೆ ಇದ್ರಾಗ ಗೊನಿ ಕರಗು ಸಮಸ್ಯೆ ಒಳಗೆ ಎರಡು ಪ್ರಕಾರ ಅದ. ಒಂದಂದ್ರೆ ಮೂಲತಃ ಮೊದಲಿನ ಹಿಡ್ದನ ಕಡ್ಯಾಗನ ಗೊನಿ ಸಣ್ಣದು ತಯಾರಾಗೈತಿ, ಅದ್ರದ್ದು ಇಂಪ್ರೂವ್ಮೆಂಟ್ ಆಗಿಲ್ಲ, ಸ ದೊಡ್ಡ ಗೊನಿ ತಯಾರಾಗಿಲ್ಲ. ಅದು ಸಣ್ಣ ಗೊನಿ ತಯಾರಾಗಿ ಅದಕ್ಕೆ ಸಫಿಷಿಯೆಂಟ್ ಸನ್ಲೈಟ್ ಸಿಕ್ಕಿಲ್ಲ, ಬ್ಯಾಸ್ಗ್ಯಾಗ ಸಫಿಷಿಯೆಂಟ್ ನ್ಯೂಟ್ರಿಷನ್ ಸಿಕ್ಕಿಲ್ಲ, ಅದಕ್ಕೆ ಬೇಕಷ್ಟು ಫುಡ್ ಸಿಕ್ಕಿಲ್ಲ. ಅದಕ್ಕೆ ಅದು ಏನಾಗೈತಿ, ಅಲ್ಲಿ ಅಷ್ಟು ಬೆಳವಣಿಗೆ ಆಗಿ ಅಷ್ಟು ನಿಂತೈತಿ. ಈಗ ಚಟ್ನಿ ಬರ ಮಾಡತ್ಲೆ ಅದು ಐತಿ ಹಂಗೆ ಹೊರಗೆ ಬರತೈತಿ. ಮತ್ತೊಂದು ಸಮಸ್ಯೆ ಏನಂದ್ರೆ ಗೊನಿ ಕರಗು ಸಮಸ್ಯೆ. ಅಂದ್ರೆ ಗೊನಿ ದೊಡ್ಡ ಬಂದಾವು, ಚಟ್ನಿ ಮಾಡುವಾಗ ಗೊನಿ ಬಂದಾವು, ಖರೆ ಮುಂದೆ ಹೋದಂಗೆ ಹೋದಂಗೆ ಕರ್ಗತಾವು. ಇದ್ರಾಗ ಏನಾಗೈತಿ, ಮೋಸ್ಟ್ಲಿ ಗೊನಿ ಸಣ್ಣ ಸೈಜ್ ಅದಾವು, ಇದು ಹೆಚ್ಚು ಕೇಳಾಕ ಸಿಗ್ತೈತಿ. ದೊಡ್ಡ ಸೈಜ್ ಅದಾವು, ಮುಂದೆ ಹೋದಂಗೆ ಹೋದಂಗೆ ಕರ್ಗತೈತಿ, ಇದೊಂದಿಟ್ಟು ಕಡಿಮೆ ಐತಿ. ಖರೆ ಹುಟ್ಟುವಾಗನ ಸಣ್ಣ ಗೊನಿ ಹುಟ್ಟಿದಾವ ಅಂದ್ರೆ ಕಡ್ಯಾಗ ತಯಾರಾಗುವಾಗ ಯಾವಾಗ ಬ್ಯಾಸ್ಗ್ಯಾಗ ಗೊನಿ ಗರ್ಭ ಕಟ್ಟೈತಿ, ಅವಾಗನ ಅದ್ರದ್ದು ಏನೈತಿ ಗರ್ಭಧಾರಣೆ ಆಗೈತಿ, ಗರ್ಭ ಕಟ್ಟೈತಿ, ಖರೇ ಹೊಟ್ಯಾಗಿದ್ದಾಗ ಗರ್ಭ ಬೆಳೆದಿಲ್ಲ, ಈ ಪ್ರಕಾರ ಆಗೈತಿ. ಆಯ್ತು, ಅದಕ್ಕೆ ಏನು ಮಾಡ್ಬೇಕಂದ್ರೆ ಈಗ ಗರ್ಭ ಬೆಳೆದಿಲ್ಲ ಅಂದ್ರೆ ಏನ ಅದ್ರ ಏನು ರ್ಯಾಚಸ್ ಇರ್ತಾವೆ, ರೆಕ್ಕೆ ಇರ್ತಾವೆ, ಅವು ಸರಿಯಾಗಿ ಬೆಳವಣಿಗೆ ಆಗಿಲ್ಲ, ಅದಕ್ಕೆ ಅವಾಗ ಸಪ್ಲಿಮೆಂಟ್ ಸಿಕ್ಕಿಲ್ಲ, ಸನ್ಲೈಟ್ ಸಿಕ್ಕಿಲ್ಲ, ಅದೇನು ಗರ್ಭಧಾರಣೆ ಏನಾಗೈತಿ ಅಷ್ಟು ಉಳ್ದೈತಿ, ಹೊರಗೆ ಬಂದು ಅದಕ್ಕೆ ಕರ್ಗಾಕತ್ತೈತಿ. ಅಂದ್ರೆ ಈಗೇನಾಗತೈತಿ, ಅದು ಅಬೌಟ್ ಆಗತೈತಿ. ಅಬೌಟ್ ಅಂದ್ರೆ ಅಬೋರ್ಷನ್ ಅಂತೀವಿ ನಾವು. ಆ ಪ್ರಕಾರ ಈಗ ಹೊರಗೆ ಬರಂತಲೇ ಅದು ಡೆಡ್ ಆಗತೈತಿ, ಕರಿ ಹೊಂಟೈತಿ. ಈಗ ಇಂಥ ಸಮಯದಾಗ ನಮಗೆ ಬರೀ ಔಷಧಿ ಯಾವ್ದು ಹೊಡಿಬೇಕು, ಯಾವ ಟಾನಿಕ್ ಹೊಡಿಬೇಕು, ಯಾವ ಟಾನಿಕ್ ಹೊಡೆ ಅಂತಲೇ ಗೊನಿ ಕರ್ಗುದ್ ನಿಂದಿರ್ತೈತಿ. ಇದ್ರ ಮ್ಯಾಗ ಅಷ್ಟೇ ನಮ್ಗೆ ಚರ್ಚೆ ಮಾಡಿ ನಿಂತು ನಡೆಯಂಗಿಲ್ಲ. ಅದ್ರ ಗೊನಿ ಕರ್ಗು ಕಾರಣ ಏನ, ಈಗ ನಾವು ಗೊನಿ ಗರ್ಭ ಸಣ್ಣ ಗೊನಿ ಸಣ್ಣ ಯಾಕೆ ತಯಾರಾಗ್ಯಾವು ಅದ್ರ ಮ್ಯಾಗ ನಾವು ಚರ್ಚೆ ಮಾಡ್ತೀವಿ. ಬ್ಯಾಸ್ಗ್ಯಾಗ ಹಿಂಗಾಗ್ತು ಹಂಗಾಗ್ತು, ಎಷ್ಟು ಮಳೆ ಆಯಿತು, ಬಿಸಿಲು ಸಿಗಲಿಲ್ಲ, ಇದೆಲ್ಲ ಮಾತಾದು. ಖರೆ ಈಗ ಹೊರಗೆ ಬರಂತಲೇ ಕರ್ಗು ಕಾರಣಗಳೇನ ಅಂದ್ರೆ ನಾವು ಮೊದಲಿನ ಹಿಡ್ದನೆ ಹೇಳಿದ್ದೆವು, ನೆಲದಾಗ ಭೂಮ್ಯಾಗ ಏರೇಷನ್ ಇಲ್ಲ, ಏರ್ ಸಫಿ ಸಫಿಷಿಯನ್ಸಿ ಇಲ್ಲ, ವಾಟರ್ ಲೀಕ್ ಎಲ್ಲ ನೀರ್ಲೆ ಎಲ್ಲ ಬೆಡ್ ಎಲ್ಲ ತುಂಬಿದ್ದೈತಿ, ಏರೇಷನ್ ಆಗ್ತಾ ಇಲ್ಲ, ಎಲ್ಲ ಫುಲ್ ಹಸಿ ಐತಿ. ಇಂಥ ಸಮಯದಾಗ ಅಲ್ಲಿ ಬೇರಿಗೆ ಬೇರೆ ಚಾಲನೆ ಇಲ್ಲ, ಬೇರಿಂದು ವೈಟ್ ರೂಟ್ ಚಾಲು ಇಲ್ಲ. ಆದ್ರೆ ಈಗೇನೈತಿ, ಅಲ್ಲಿ ಏನು ಮೂಮೆಂಟನ್ನು ಇಲ್ಲ, ಬ್ಯಾಕ್ಟೀರಿಯಲ್ ಮೂಮೆಂಟನ್ನು ಇಲ್ಲ, ಏನೂ ಇಲ್ಲ. ಅಂಥ ಪರಿಸ್ಥಿತಿದಾಗ ಮ್ಯಾಗ ಏನೈತಿ, ನಾವು ಚಟ್ನಿ ಮಾಡಿ ಪೇಸ್ಟ್ ಹಚ್ಚಿದೆವು, ಅದಕ್ಕೆ ಚಿಗತ್ ಬರಾಕ್ ನಾವು ಹಚ್ಚಿದೆವು. ಅದ್ರ ಡಾರ್ಮನ್ಸಿ ಬ್ರೇಕ್ ಮಾಡಿದೆವು. ಡಾರ್ಮನ್ಸಿದಾಗಿತ್ತದ, ಡಾರ್ಮನ್ಸಿ ಬ್ರೇಕ್ ಮಾಡೋಕ್ಕಿಂತ ಮೊದಲು ನಮ್ಗೆ ಏನೇನು ಮಾಡ್ಬೇಕಾಕೈತಿ, ವೈಟ್ ರೂಟ್ ಚಾಲು ಮಾಡ್ಕೋಬೇಕು, ಗಿಡಕ್ಕೆ ಚಾಲನೆ ಕೊಡಬೇಕು. ಅದಕ್ಕೆ ಒಂದಿಟ್ಟು ಏನಂದ್ರೆ ಹೆಂಗೈತಿ, ಮಕ್ಕೊಂಡಿದ್ದ ಮನುಷ್ಯಾಗ ಎದ್ದ ಕೇಸಿನ ಸೀದಾ ಓಡತಂತಂದ್ರೆ ಓಡಕ್ಕೆ ಆಗಂಗಿಲ್ಲ, ಬೀಳ್ತಾನ ನಾವು ಹೋಗಿ ಮುಂದೆ ಹೋಗಿ. ಅದಕ್ಕೆ ಒಂದು ಒಂದಿಟ್ಟು ಎಬ್ಬಿಸಿ ಮುಖ ತಕೊಂಡು ಒಂದು ಕಪ್ ಚಹಾ ಕೊಟ್ಟು ಈ ನಾವು ಕೆಲ್ಸಕ್ಕೆ ಹಚ್ಚಿದ್ವಿ ಅಂದ್ರೆ ಓಡಕ್ಕೆ ಹಚ್ರಿ, ಏನು ಭೀ ಮಾಡಕ್ಕೆ ಹಚ್ರಿ, ಅವ ಈಗ ಹುಷಾರಾಗಿರ್ತಾನು, ಅವ್ನು ಓಡಕ್ಕೆ ಹತ್ತಾನು. ಆ ಥರ ನಾವು ಏನು ಮಾಡ್ತೀವಿ, ತಪ್ಲು ಉದುರಿ ಹೋಗೈತೆ ಅಂತಂದು ಲಗೇನ ಇನ್ನು ಕಣ್ಣು ಬರ್ತಾವತ್ತಂದು ನಾವು ಚಟ್ನಿ ಮಾಡಿದೆವು, ಪೇಸ್ಟ್ ಹಚ್ಚಿಬಿಟ್ಟಿದೆವು. ಖರೆ ಗಿಡ ಇನ್ನೂ ಮಕ್ಕೊಂಡಿದ್ದನ ಐತಿ, ಅದು ಡಾರ್ಮನ್ಸಿದಾಗ ಐತಿ. ನಾವು ಅದಕ್ಕೆ ಹೈಡ್ರೋಜನ್ ಸೈನಮೈಡ್ ಹಚ್ಚಿ ಒಳ ಮ್ಯಾಗಿಂದ ಏನೈತಿ ಡಾರ್ಮನ್ಸಿ ನಾವು ಬ್ರೇಕ್ ಮಾಡಕ್ಕೆ ಹಚ್ಚಿದೆವು. ಮ್ಯಾಗಿಂದ ಡಾರ್ಮನ್ಸಿ ಬ್ರೇಕ್ ಆತು, ಕಣ್ಣದ ಡಾರ್ಮನ್ಸಿ ಹೋಯ್ತು, ಆದ್ರೆ ಬೇರಿನ ಬಂದದಾವು, ಅಲ್ಲಿ ಆಕ್ಸಿಜನ್ ಸಿಗ್ತಾ ಇಲ್ಲ, ಅಲ್ಲಿ ವೈಟ್ ರೂಟ್ ಚಾಲು ಇಲ್ಲ. ಅಲ್ಲಿ ಯಾವಾಗ ವೈಟ್ ರೂಟ್ ಚಾಲು ಆಗುವು ಅವಾಗ ಅಲ್ಲಿ ಸೈಟೋಕೈನಿನ್ ಪ್ರೊಸೆಸ್ ಆಗುವುದು. ಮತ್ತು ಗೊನಿ ಬೆಳವಣಿಗೆ ಆಗಾಕ ಏನು ಬೇಕಂದ್ರೆ ಸೈಟೋಕೈನಿನ್ ಬೇಕು. ಸೈಟೋಕೈನಿನ್ ನಾವು ಬ್ಯಾಸಿಗ್ಯಾಗನು ಸೈಟೋಕೈನಿನ್ ಮ್ಯಾಗ ಒಂದು ವಿಡಿಯೋ ಮಾಡಿ ಹಾಕಿದ್ವಿ. ಆ ಸೈಟೋಕೈನಿನ ಈಗ ನಮಗೆ ಗಿಡಕ್ಕೆ ಬೇಕಾಗೈತಿ. ಆ ಯಾವ್ದು ಬೇಕಾಗೈತಿ, ಗಿಡ ಒಳಗಿನ ಒಳಗೆ ತನ್ ತಾನ ಏನು ಸೈಟೋಕೈನಿನ್ ನಿರ್ಮಿತಿ ಮಾಡ್ತಿರ್ತೈತಿ ಬೇರಿನ ತುದಿ ಮ್ಯಾಗ, ಆ ತುದಿನ ಈಗ ಸದ್ಯ ಇಲ್ಲ, ಅದಕ್ಕೆ ವೈಟ್ ರೂಟನ್ನು ಇಲ್ಲ, ಅದಕ್ಕೆ ಸೈಟೋಕೈನಿನ್ ಒಳಗೆ ನಿರ್ಮಿತಿ ಆಗಂಗಿಲ್ಲ. ಗೊನಿ ಬೆಳವಣಿಗೆ ಆಗಾಕ ಸೈಟೋಕೈನಿನ್ ಹತ್ತೈತಿ. ಮತ್ತು ನಾವು ಹೊರಗಿಂದ ಏನು ಕೊಡಾತೀವಿ ಗೊನಿ ಬೆಳವಣಿಗೆ ಆಗಾಕ, ಗೊನಿ ಹೊರಗೆ ಬರಲ್ಲೇ ಸಣ್ಣ ಐತಂದ ನಾವು ಕೊಡಾತೀವಿ ಜಿಬ್ರೆಲಿನ್ಸ್ ಜಿ ಎ. ಎಲ್ಲಾರ್ಕಿಂತ ನಮ್ಮ ಅಭಿಪ್ರಾಯ ಏನೈತಿ ರಾಂಗ್ ಮೆಥಡ್. ಅದು ಬೇರೆದವ್ರ ಪದ್ಧತಿಲಿ ಏನು ಸರಿಯಾಗಿ ಇದ್ದಿರ್ಬೋದು, ಖರೆ ನಮ್ಮ ಪ್ರಕಾರ ಅದ ಸರಿಯಾಗಿಲ್ಲ. ಹೊರಗೆ ಬಂದ ಪೆಟ್ಟಿಗೆ ಜಿ ಎ ಕೊಡೋದು ಇಷ್ಟು ಜಲ್ದಿ ಅದೇನಾಕೈತಿ, ಸೆಲ್ ಇಲಾಂಗೇಷನ್ ಮಾಡ್ತೈತಿ. ಜಿ ಏನು ಮಾಡ್ತೈತಿ, ಸೆಲ್ ಇಲಾಂಗೇಷನ್. ಅಂತ ಏನಾಕೈತಿ, ಗೊನಿ ಸಣ್ಣ ಇದ್ದಿದ್ದ ಜಿ ಎ ಹೊಡೆ ಅಂತಲೇ ನೀವು ಎರಡು ಪಿ ಪಿ ಎಮ್ಲಿ ಹೊಡೀರಿ, ಮೂರು ಪಿ ಪಿ ಎಮ್ಲಿ ಹೊಡೀರಿ, ಐದು ಪಿ ಪಿ ಎಮ್ಲಿ ಹೊಡೀರಿ, ಗೊನಿ ಏನಾಕೈತಿ ಅದ್ರ ಸೆಲ್ಲನ್ನು ಇಲಾಂಗೇಟೆಡ್ ಆಗಿಬಿಡ್ತಾವು, ಗೊನಿ ಉದ್ದ ಆಕೈತಿ. ಗೊನಿ ಉದ್ದ ಆಗಂತಲೇ ನಾವೇನಂತೀವಿ, ಗೊನಿ ಚೂಪ್ ಆತಿ ವರ್ಷ ಇಂದ ನಿನ್ನ ಜಿ ಎ ಹೊಡೆದಿದ್ದಕ್ಕೆ. ಆದ ನೀವು ಗೊನಿ ಚಲೋ ಪಿಂಡ ಐತಿ, ಅದಕ್ಕೆ ರ್ಯಾಚಸ್ ಎಲ್ಲ ಅದ್ರ ರೆಕ್ಕಿ ಸರಿಯಾಗಿ ತಯಾರಾಗ್ಯಾವು, ಗೊನಿ ಸೈಜ್ ದಪ್ಪ ಐತಿ, ಚಲೋ ಐತಿ. ಅದಕ್ಕೆ ನೀವು ಜಿ ಎರಡು ಮೂರು ಪಿ ಪಿ ಎಮ್ಲಿ ಹೊಡೆದ್ರೆ ಅದ್ರ ರೆಕ್ಕೆ ಒಂದಿಟ್ಟು ಏನಾಕೈತಿ, ಹಿಂಗೆ ಅರಳ್ದಂಗೆ ಆಕೈತಿ, ಒಂದಿಟ್ಟು ಗೊನಿ ಚಲೋ ಕಾಣ್ಸಕ್ಕಂತೈತಿ. ಇದು ಹುಟ್ಟುವಾಗ ಗೊನಿ ಸಣ್ಣದು ಹುಟ್ಟೈತಿ, ಬಿಳಿ ಐತಿ. ಅದಕ್ಕೆ ನೀವು ಜಿ ಎ ಹೊಡಿತೀರಂದ್ರೆ ಅದಕ್ಕೆ ರೆಕ್ಕಿನ ಇಲ್ಲ ಮೊದ್ಲ. ಅದೇನಾಗೋದೈತಿ, ಮತ್ತು ಜಿ ಏನು ಮಾಡ್ತೈತಿ, ಸಿ ಸೆಲ್ ಇಲಾಂಗೇಷನ್ ಮಾಡ್ತೈತಿ, ಮತ್ತೊಂದಿಟ್ಟು ಉದ್ದ ಆಕೈತಿ, ಉದ್ದಾಗಿ ಅದು ಮೀಸಿನ ಆಗಿ ಹೋಕೈತಿ. ಆ ಥರದ ಗೊನಿ ಮೀಸಿ ಮ್ಯಾಗ ಆಗಿ ಹೊಕ್ಕಾವು. ಅದಕ್ಕೆ ಜಿ ಎ ಒಂದಿಟ್ಟು ಅವಾಯ್ಡ್ ಮಾಡಿರಿ. ಇನ್ನು ಏನು ಮಾಡಬೇಕು, ಈಗ ಏನು ಮಾಡಬಾರ್ದು ಅಷ್ಟು ಹೇಳಿದ್ವಿ ನಾವು. ಏನು ಮಾಡಬೇಕು ಏನಂದ್ರೆ, ಚಟ್ನಿ ಮಾಡಂತಲೇ ಹೆಚ್ಚಿ ಪ್ರಮಾಣದಾಗ ನೀರು ಬಿಡುವುದಿಲ್ಲ, ಒಂದನೇ ಮಾತು. ಅದು ಟಾನಿಕ ಈ ಥರದ ಆ ಥರ ಆ ವಿಷಯ ಆಮೇಲೆ ಹೇಳ್ತಾನೆ ನಾ. ಮುಖ್ಯ ವಿಷಯ ಏನೈತೆ ಅಂದ್ರೆ, ಮೊದ್ಲು ತೆಳಗಿನ ನಾವು ಮುಖ್ಯ ನೋಡ್ಕೋಬೇಕು, ಆಮ್ಯಾಗ ಏನೈತಿ ಮ್ಯಾಗ ಸಿಂಪರಣೆ ಏನು ಮಾಡೋದ ಅದ್ರ ಕಡೆ ಹೋಗಬೇಕು. ತೆಳಗಿಂದೇನ ಮೊದ್ಲು ಅಂದ್ರೆ ಚಟ್ನಿ ಮಾಡಂದ್ಲೆ ನಾವು ಪ್ರಮಾಣಕ್ಕಿಂತ ಹೆಚ್ಚು ನೀರು ಬಿಡಬಾರ್ದು. ಅಂದ್ರೆ ಏನೈತಿ, ಈಗ ಸೌಕ ಸೌಕ ಬಿಸಿಲು ಬೀಳತೈತಿ, ಮಳೆ ನಿಂತಾವು, ಮತ್ತು ನೆಲ ಬರು ಬರತೈತಿ, ಈಗ ಏರೇಷನ್ ಒಂದಿಟ್ಟು ಆಗತೈತಿ. ಆ ಏರೇಷನ್ ಆಗುದನು ಏರೇಷನ್ ನಾವೇನು ಮಾಡ್ತೀವಿ, ಹಾಂ ಈ ಗೊಬ್ಬರ ಬಿಡ್ರಿ ಚಿಗತ್ ಬರ್ತೈತಿ, ಈ ಗೊಬ್ಬರ ಬಿಡ್ರಿ ಗೊನಿ ಕರ್ಗಂಗಿಲ್ಲ, ಹಿಂಗೆ ಮ್ಯಾಗ ಮ್ಯಾಗ ಗೊಬ್ಬರ ಬಿಡಕ್ಕೆ ಹೋಕ್ಕಿವಿ. ಆ ಗೊಬ್ಬರದಶಿಂದ ನಾವು ನೀರನ್ನು ಬಿಡ್ತೀವಿ, ಗೊಬ್ಬರ ಅಷ್ಟು ಕೊಡಕ್ಕೆ ಬರಂಗಿಲ್ಲ ದ್ರಾಕ್ಷಿಗೆ, ಅದ್ರ ಜೊತೆ ನೀರನ್ನು ಕೊಡ್ಬೇಕಾಗ್ತೈತಿ. ಆ ನೀರು ದಶಿಂದ ಏನು ಬರು ಬರತೈತಿ ಅದನ್ನು ನಾವು ಕಳ್ಕೊಂಡ್ಕೊಂಡಿರ್ತೀವಿ. ಅಲ್ಲಿ ಏನು ಇನ್ನು ಒಂದಿಟ್ಟು ಏರೇಷನ್ ಆಗಿ ವೈಟ್ ರೂಟ್ ಡೆವಲಪ್ ಆಗೋದಿರ್ತೈತಿ, ಅದನ್ನು ನಾವು ಕಳ್ಕೊಂಡ್ಕೊಂಡಿರ್ತೀವಿ. ಆ ಥರ ಮಾಡಕ್ಕೆ ಹೋಗ್ಬೇಡ್ರಿ. ನೀರು ಭಾಳಷ್ಟು ಕಡಿಮೆ ಪ್ರಮಾಣದಾಗ ಇಡೋದು. ಇನ್ನು ಏನು ಬಿಡೋದು, ಚಟ್ನಿ ಆದ ನಂತರ ಗೊಬ್ಬರ ಅನ್ಕ ಅಷ್ಟು ಯಾವುದು ಬಿಡಕ್ಕೆ ಹೋಗ್ಬೇಡ್ರಿ, ಗೊಬ್ಬರ ಬಿಡಕ್ಕೆ ಹೋಗ್ಬೇಡ್ರಿ. ಗೊಬ್ಬರಕ್ಕೆ ತನಕ ಏನು ಹದಿಮೂರು ಜೀರೋ ನಲ್ವತ್ತೈದು ಅದು ಏನು ಬಿಡೋದೈತಿ ಅದನ್ನಷ್ಟೇ ಬಿಡ್ರಿ. ಅದ್ರ ನಂತರ ನೀವು humic acid, fulvic acid, seaweed extract gel type ಅದು ಬರ್ತೈತಿ ಸೀವೀಡ್, ಈ ಪ್ರಕಾರದ ಏನೈತಿ ನೀವು ತೆಳಗೆ ಬಿಟ್ಕೋರಿ. ಅಂದ್ರೆ ಅದ್ರದಶಿಂದ ಏನಾಕೈತಿ, ಆ ಥರ ವೈಟ್ ರೂಟ್ ಬಿಡಾಕ ಅದಕ್ಕೆ ಚಾಲನೆ ಸಿಗ್ತೈತಿ. ಅದಕ್ಕೊಂದು ವೈಟ್ ರೂಟ್ ಬಿಡಾಕ ಅದರಿಂದ ಸ್ಟಾರ್ಟ್ ಆಕೈತಿ. ಆ ಪ್ರಕಾರದ ಏನರ ಬಿಟ್ಕೋರಿ. ಆ ನಂತರ ಆ ಮೈಕೋರೈಸಾನು ಬಿಟ್ಕೋಬೋದು ನೀವು. ಮೈಕೋರೈಸಾ, ಫುಲ್ವಿಕ್, ಹ್ಯೂಮಿಕ್, ಸೀವಿಡ್ ಈ ಪ್ರ ಪ್ರಕಾರದಾಗಿಂದ ಯಾವುದೋ ಒಂದು ಬಿಟ್ಕೋಬೋದು. ಅದರ ನಂತರ ಏನು ಮಾಡಬೇಕು, ಇನ್ನು ನೀರು ಕಡಿಮೆ ಇಡಬೇಕು. ನಾವು ಇದೆಲ್ಲ ಬಿಡ್ರಿ ಅಂತಂದು ನಾವೇನು ಮಾಡ್ತೀವಿ, ಬಯೋ ಬೂಸ್ಟ್ ಕಿಟ್ ಬಿಡ್ರಿ ಅಂತ ಹೇಳ್ತೀವಿ. ಅದ್ರಾಗ ಏನೈತಿ ಇದೆಲ್ಲ ಐತಿ, ಬಯೋ ಫಂಗಿಸೈಡೂ ಐತಿ, ಟ್ರೈಕೋಡರ್ಮಾನು ಐತಿ, ಎನ್ ಪಿ ಕೆ ಅಪ್ಟೇಕ್ ಮಾಡೋ ಬ್ಯಾಕ್ಟೀರಿಯಾನು ಅದಾವು, ಜಿಂಕ್ ಫೆರಸ್ ಅಪ್ಟೇಕ್ ಮಾಡೋ ಬ್ಯಾಕ್ಟೀರಿಯಾನು ಅದಾವು, ಎಲ್ಲಾನು ಐತಿ ಅದ್ರಾಗ. ಅದಕ್ಕೆ ಅದನ್ನೊಂದು ಪ್ಯಾಕೇಜ್ ನಾವು ಕೊಟ್ಟು ಬಿಟ್ಟಿವಿ ಅಂದ್ರೆ ಗೊನಿ ಹೊರಗೆ ಬರೋ ಮಟ್ಟ ಏನೂ ಕೊಡೋದು ಅವಶ್ಯಕತೆಯೂ ಇಲ್ಲ. ಇನ್ನು ಮ್ಯಾಗ ಸಿಂಪರಣೆ ಏನು ಮಾಡೋದು, ಸಿಂಪರಣೆ ಏನು ಮಾಡೋದಂದ್ರೆ ಯಾವಾಗ ನಾವು ಕಣ್ಣು ಉಬ್ಬಿಕೆಸಿಂದ ಮುಂದೆ ಫಸ್ಟ್ನೇ ದಿವಸ ಹಸಿರು ಕಾಣಕ್ಕೆ ಚಾಲು ಆಕೈತಿ, ಗೊನಿನ ಒಳಗೆ ಇರ್ತೈತಿ. ಮೋಸ್ಟ್ಲಿ ಎಂಟನೇ ದಿವ್ಸಕ್ಕೆ ಒಂದು ಇಟ್ಟು ಇಟ್ಟು ಹಸಿರು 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 ಕಣ್ಣು ತುದಿ ಸಿಗ್ತಿದ್ದು ಕಾಣಕ್ಕೆ ಚಾಲು ಆಕ್ಕಾವು. ಅಂದ ಮ್ಯಾಗ ಏನು ಹತ್ತಿ ಹಳ್ಳಿಗತಿ ಏನು ಒಂದಿಟ್ಟು ಹಳ್ಳಿ ಬಂದಿರ್ತೈತಿ, ಅದನ್ನ ಸೈಡಾಗಿ ಒಳಗಿಂದ ಹಸಿರು ಕಾಣಕ್ಕೆ ಚಾಲು ಆಕೈತಿ. ಆ ಸ್ಟೇಜ್ಗೆ ಏನು ಮಾಡೋದೈತಿ, ನಮ್ಗೆ ಸಿ ಪಿ ಪಿ ಯು ಕೊಡೋದೈತಿ. ಸಿ ಪಿ ಪಿ ಯು ಎಷ್ಟು ಕೊಡೋದೈತಿ, ಎಕರೆಗೆ ಎರಡು ನೂರ ಐವತ್ತು ಎಮ್ ಎಲ್ದಿಂದ ಮೂರುನೂರ ಮೂರುನೂರು ಎಮ್ ಎಲ್ ತನಕನೂ ಕೊಡ್ಬೋದು.
ಎಕರೆಗೆ ಎರಡು ನೂರ ಐವತ್ತು M L C P P U ನೀವು ಸಿಂಪರಣೆ ಮಾಡಿಕೊಡಿ. ಮುಂಜಾನೆ ಜಲ್ದಿ ಕೊಡಿ, ಇಲ್ಕರ ಸಾಯಂಕಾಲ ಕೊಡಿ. ಆ ಹಸಿರು ತುದಿ ಮ್ಯಾಗ ಹೋಗಿ ಸಿ ಪಿ ಪಿ ಯು ಕೂತಂದ್ರೆ ಸೈಟೋಕೈನಿನ್ ಐತೆ ಅದು ಅದು ಒಳಗೆ ಬಂಚ್ ಡೆವಲಪ್ಮೆಂಟ್ ಅಂದ್ರೆ ಗೊನಿದ ಬೆಳವಣಿಗೆ ಆಗಕ್ಕೆ ಹೆಲ್ಪ್ ಮಾಡ್ತೈತಿ. ಅದರ ನಂತರ ಏನು ಮಾಡೋದೈತಿ, ಹತ್ತನೇ ದಿವ್ಸಕ್ಕೆ ಪೊಂಗ ಬಂದಿರ್ತೈತಿ. ಹತ್ತನೇ ದಿವ್ಸಕ್ಕೆ ಪೊಂಗ ಬಂದಿದ್ದಿರ್ತೈತಿ. ಆ ಪೊಂಗ ಸ್ಟೇಜ್ದಾಗ ಇನ್ನೂ ಗೊನಿ ಕಾಣಿಸ್ತಿರಾಕಿಲ್ಲ, ಆದ್ರೂ ಅತ್ ಅಲ್ಲಿ ನಾವು ಏನು ಕೊಡೋದೈತಿ, ಸಿಕ್ಸ್ ಬಿ ಎ ನೂರು ಲೀಟ್ರಿಗೆ ಒಂದರಿಂದ ಎರಡು ಗ್ರಾಮ್ ಕೊಟ್ರೂ ನಡಿತೈತಿ. ಸಿಕ್ಸ್ ಬಿ ಎ ಒಂದು ಸ್ಪ್ರೇ ಕೊಡ್ರಿ, ಅದು ಕೂಡ ಸೈಟೋಕೈನಿನ ಐತಿ ಮತ್ತು ಅದು ಗೊನಿ ಬೆಳವಣಿಗೆ ಮಾಡೋದನ್ನು ಕೆಲಸ ಮಾಡ್ತೈತಿ. ಅದ್ರ ಮುಂದೆ ಹನ್ನೊಂದನೇ ದಿವ್ಸಕ್ಕೆ ಏನೈತಿ, ಲಿವೋಸಿನ್ ಬೋರಾನ್ ಇದೊಂದು ಸ್ಪ್ರೇ ಕೊಡೋದೈತಿ. ಇದ್ರಾಗ ನಾ ಫಂಗಿಸೈಡು ಹೇಳ್ತಾ ಇಲ್ಲ ಮತ್ತು ನಿಮಗೂ ಕೀಟನಾಶಕನೂ ಹೇಳ್ತಾ ಇಲ್ಲ. ಅದನ್ನು ನೀವೇನು ತೊಗೊಳ್ದೈತಿ ಅದನ್ನ ಪ್ರಕಾರ ನೀವು ತಗೋರಿ. ಆದ್ರೆ ಈಗ ಏನೈತಿ, ಬರೀ ಗೊನಿ ಕರಗಬಾರ್ದಂತಂದು ಈಗ ನಾ ಸ್ಪ್ರೇ ಹೇಳ್ತಾ ಇದ್ದೀನಿ. ಈಗ ನೀವು ಫಂಗಿಸೈಡ್ದಾಗ ಮಿಕ್ಸ್ ಮಾಡೇನು ಕೊಡ್ಬೋದು. ಲಿವೋಸಿನ್ ಮತ್ತು ಬೋರಾನ್ ಕೊಡೋದು. ಲಿವೋಸಿನನ್ನು ಏನು ಮಾಡ್ತೈತಿ, ಅದು ಸೈಟೋಕೈನಿನ ಐತಿ, ಮತ್ತು ಬೋರಾನನು ಅಲ್ಲಿ ನ್ಯೂಟ್ರಿಯೆಂಟ್ ಅಂತ ಕೆಲಸ ಮಾಡ್ತೈತಿ, ಅದು ಗೊನಿ ಕರಗು ಕೊಡಂಗಿಲ್ಲ. ನೂ ಲಿವೋಸಿನ್ ಕೊಡೋದಾದ್ರೂ ನೂರು ಲೀಟ್ರ್ ನೂರು ಎಮ್ ಎಲ್ದಾಗ ಲಿವೋಸಿನ್ ತೊಗೊಳ್ತೈತಿ, ಅದಕ್ಕಿಂತ ಕಡಿಮೆ ತೊಗೊಳ್ದಿಲ್ಲ, ಹೆಚ್ಚಿಗೆ ತೊಗೊಳ್ದಿಲ್ಲ. ಹನ್ನೆರಡನೇ ದಿವ್ಸಕ್ಕೆ ಏನು ಮಾಡೋದೈತಿ, ನೀವು ಅಲ್ಲಿಂದ ಹನ್ನೆರಡನೇ ದಿವ್ಸಕ್ಕಿನ ಗೊನಿ ಕಾಣಕ್ಕೆ ಚಲೋ ಆಗಿರ್ತೈತಿ, ಹನ್ನೊಂದನೇ ದಿವ್ಸಕ್ಕೂ ಕಾಣಿಸ್ತಿರ್ತೈತಿ, ಅವಾಗನ ಅದ್ರ ಮ್ಯಾಗ ಲಿವೋಸಿನ್ ಕೂತಿರ್ತೈತಿ. ಹನ್ನೆರಡನೇ ದಿವ್ಸಕ್ಕೆ ಕ್ಲಿಯರ್ ಎಲ್ಲ ಕಡೆ ಪೊಂಗ ಒಳದ ಕೇಸಿಂದ ಎಲ್ಲ ಕಡೆ ಗೊನಿ ಕಾಣಿಸ್ತಿರ್ತೈತಿ. ಅಲ್ಲಿ ಏನು ಮಾಡೋದೈತಿ, ನೀವು ಸೀವಿಡ್ ಎಕ್ಸ್ಟ್ರಾಕ್ಟ್ ತೊಗೊಳೋದೈತಿ. ಸೀವಿಡ್ ಎಕ್ಸ್ಟ್ರಾಕ್ಟ್ ನೀವು ಯಾವ್ದು ಬೇಕಾದ್ ತಗೋರಿ, ಸೀವಿಡ ಚಲೋ ಕ್ವಾಲಿಟಿ ತಗೋ, ಎಮ್ ಸಿ ಎಕ್ಸ್ಟ್ರಾ ತಗೋರಿ, ಬಯೋವಿಟ ತಗೋರಿ, ಮೆಗಾಫಾಲ್ ತೊಗೊಂಡ್ರೆ ನಡಿತೈತಿ, ಸೀರಿಚ್ ತೊಗೊಂಡ್ರೂ ನಡಿತೈತಿ, ಮ್ಯಾಕ್ಸ್ ಫಿಫ್ಟಿ ತೊಗೊಂಡ್ರೂ ನಡಿತೈತಿ, ಈ ಟಾಪ್ ಬಯೋಝೈಮ್ ತೊಗೊಂಡ್ರೂ ನಡಿತೈತಿ. ಇವು ಯಾವ ಸೀವಿಡ್ ಬರ್ತಾವು, ಈ ಸೀವಿಡ್ಗಳನ್ನು ಯಾವುದೋ ಒಂದು ಪ್ರಮಾಣದಾಗ ಆವಾವ ಕಂಪನಿ ಏನೇನು ಪ್ರಮಾಣ ಅದ ನೋಡ್ರಿ, ಮೋಸ್ಟ್ಲಿ ಎಲ್ಲ ಎರಡು ಎಮ್ ಎಲ್ದು ಪ್ರಮಾಣದ್ದು ಅದಾವು. ಎಮ್ ಸಿ ಎಕ್ಸ್ಟ್ರಾ ಏನೈತಿ, ಎಕರೆಗೆ ನೂರು ಎರಡು ನೂರು ಗ್ರಾಮ್, ಒಂದು ಎಕರೆಗೆ ಎರಡು ನೂರು ಗ್ರಾಮ್ ಎಮ್ ಸಿ ಎಕ್ಸ್ಟ್ರಾ ಈ ಪ್ರಮಾಣದಾಗ ತೊಗೊಳ್ದು. ಸ್ಟಿಂಪ್ಲೆಕ್ಸ್ ತೊಗೊಂಡ್ರೂ ನಡಿತೈತಿ, ನೂರು ಎರಡು ನೂರು ಅದು ಅದ್ರದ್ದು ಪ್ರಮಾಣನೂ ಎರಡು ರಂಗನ ಐತಿ. ಮತ್ತು ಆ ಸ್ಟಿಂಪ್ಲೆಕ್ಸ್ ಅಕಾಡಿಯನ್ ಕಂಪ್ನಿದನ ಗೋಲ್ಡ್ ಸ್ಟಾರ್ ಅಂತ ಬರ್ತೈತಿ, ಅದು ಎಕರೆಗೆ ಮೂರು ನೂರು ಹಂಗೈತಿ, ಅದನ್ನು ತೊಗೊಂಡ್ರೂ ನಡಿತೈತಿ. ಈ ಯಾವುದೂ ಸಿವಿಡ್ದಾಗಿಂದ ಒಂದು ಸಿವಿಡ್ ಹಾಕೊಳ್ಳೋದೈತಿ. ಆ ಸಿವಿಡನ್ನು ಆ ದಿವ್ಸ ನೀವು ಸಿಂಪರಣೆ ಮಾಡೋದೈತಿ. ಆ ಸಿವಿಡು ಸಿಂಪರಣೆ ಮಾಡ್ರೆ ಗೊನಿ ಕರಗುದನ್ನು ತ ನಾವು ತಡ್ಕೊಳಕ್ಕೆ ಸಾಧ್ಯ ಐತಿ. ಹದಿಮೂರನೇ ದಿವ್ಸಕ್ಕೆ ಏನೈತಿ, ಇಲ್ಲಿ ಝೋಲ್ ಗ್ರೂಪ್ದಾಗಿಂದ ಒಂದು ಫಂಗಿಸೈಡ್ ಕೊಡೋದೈತಿ. ಝೋಲ್ ಗ್ರೂಪ್ದಾಗಿಂದ ಅಂದ್ರೆ ಯಾವ್ದು, ನಾವು ವೆಸ್ಪಾ ಕೊಡ್ತೀವಿ, ಸ್ಕೋರ್ ಕೊಡ್ತೀವಿ, ಆ ಗ್ಲೋಯಿಟ ಆ ಪ್ರಕಾರದ ಒಂದು ಕೊಡೋದೈತಿ. ಅದೆಷ್ಟು ಕೊಡೋದೈತಿ, ನೀವು ವೆಸ್ಪಾ ತೊಗೊಂಡ್ರಿ ಅಂದ್ರೆ ನೂರು ಲೀಟ್ರಕ್ಕೆ ಹದಿನೈದರಿಂದ ಇಪ್ಪತ್ತು ಎಮ್ ಎಲ್ ಅಷ್ಟು ತೊಗೊಳ್ದೈತಿ. ಗ್ಲೋಯಿಟ್ ತೊಗೊಂಡ್ರೂ ಅದ ಪ್ರಮಾಣ ಐತಿ. ಸ್ಕೋರ್ ತೊಗೊಂಡ್ರೆ ನೂರು ಲೀಟ್ರಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಎಮ್ ಎಲ್ ತೊಗೊಳ್ದೈತಿ. ಇದು ಇವು ಫಂಗಿಸೈಡ್ಗಳನ್ನು ನೀವು ಯಾವ ಫಂಗಿಸೈಡ್ದಾಗ ಇವು ಎಲ್ಲ ಮಿಕ್ಸ್ ಹಾಕಾವು ಮಾಡ್ಕಿಸಿಂದ ನೀವು ಹೊಡೆದ್ರೂ ನಡಿತೈತಿ.
ಇನ್ನು ಏನೈತಿ, ಈಗ ಹನ್ನೆರಡನೇ ದಿವ್ಸಕ್ಕೆ ನಾವೊಂದು ಸಿವಿಡ್ ಕೊಟ್ಟಿದ್ದೀವಿ, ಅದ ಪ್ರಕಾರ ಮತ್ತೊಂದು ಸಿವಿಡ ಹದಿಮೂರನೇ ದಿವ್ಸಕ್ಕೆ ಕೊಡೋದೈತಿ, ರಿಪೀಟ್ ಮಾಡೋದೈತಿ. ಹದಿಮೂರನೇ ದಿವ್ಸಕ್ಕೆ ಮತ್ತೊಂದು ಸ್ಪ್ರೇ ಸಿವಿಡ್ದ ರಿಪೀಟ್ ಮಾಡೋದೈತಿ. ಏನು ಪ್ರಮಾಣ ಹೇಳಿದನು ಅದ ಪ್ರಮಾಣದಾಗ ಇವು ಎರಡು ಸಿವಿಡ್ ಕೊಡೋದೈತಿ. ಹದಿಮೂರನೇ ದಿವ್ಸಕ್ಕೊಂದು ಸ್ಕೋರ್ ಕೊಡೋದೈತಿ. ಹನ್ನೆರಡ ಮತ್ತು ಹದಿನಾಲ್ಕಕ್ಕೆ ಸಿವಿಡ, ಹದಿಮೂರಕ್ಕೆ ಸ್ಕೋರ್ ಕೊಡೋದೈತಿ, ಹನ್ನೊಂದಕ್ಕೆ ಲಿಯೋಸಿನ್ ಬೋರನ್ ಕೊಡೋದೈತಿ, ಹತ್ತನೇ ದಿವ್ಸಕ್ಕೆ ಸಿಕ್ಸ್ ಬಿ ಕೊಡೋದೈತಿ, ಮತ್ತು ಎಂಟನೇ ದಿವ್ಸಕ್ಕೆ ಏನೈತಿ, ಎಂಟು ಒಂಬತ್ತು ದಿವ್ಸಕ್ಕೆ ಸಿ ಪಿ ಪಿ ಯು ಕೊಡೋದೈತಿ. ಇದು ಇವು ಇಷ್ಟು ಸ್ಪ್ರೇಗಳು ನೀವು ಕಂಟಿನ್ಯೂ ತಗೋತ ಬಂದ್ರಿ ಅಂದ್ರೆ ನಿಮಗೆ ಗೊನಿ ಕರ್ಗಾಕ ಸಾಧ್ಯ ಇಲ್ಲ ಹಿಂಗೆ ಅನ್ನಂಗಿಲ್ಲ. ಆದ್ರೆ ಯಾಕಂದ್ರೆ ನೀವು ನೀರು ಎಷ್ಟು ಬಿಡ್ತೀರಿ, ನೀವು ಎಷ್ಟು ಮಾಡ್ತೀರಿ, ಆತ ಅದನ್ನ ಎಷ್ಟು ಫಾಲೋ ಮಾಡ್ತೀರಿ, ಮತ್ತು ನಿಮ್ಮದು ಬ್ಯಾಸ್ಗ್ಯಾಗ ಗೊನಿ ಆ ಟೈಪ್ ಇಂಪ್ರೂವ್ ಆಗಿದ್ರೆ ಮತ್ತು ಈಗ ಕರಗ್ತಿದ್ರೆ ಅದು ಸಾಧ್ಯ ಐತಿ. ತೀರಾ ಅಗದಿ ಬಿಳಿ ಗೊನಿ ಐತಿ, ಸ ಇರಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಈ ಟ್ರೀಟ್ಮೆಂಟ್ ಸಾಧ್ಯ ಆಗಂಗಿಲ್ಲ. ಸಣ್ಣ ಗೊನಿ ಇದ್ರೂ ಡೆವಲಪ್ಮೆಂಟ್ ಆಗಾಕ ಇದು ಸಾಧ್ಯ ಆಕೈತಿ. ನೈಂಟಿ ಪರ್ಸೆಂಟ್ ಈ ಶೆಡ್ಯೂಲ್ ಏನೈತಿ ನೀವು ಫಾಲೋ ಮಾಡ್ರೆ ನಿಮ್ದು ನೈಂಟಿ ಪರ್ಸೆಂಟ್ ಗೊನಿ ಕರಗಿಸೋದ್ರಿಂದ ನಿಮ್ಮ ದ್ರಾಕ್ಷಿ ತೋಟನು ನೀವು ಉಳಿಸ್ಕೋಬೋದು. ಮುಂದಿನ ವಿಡಿಯೋನು ಭಾಳ ಇಂಪಾರ್ಟೆಂಟ್ ಐತಿ, ಪೊಂಗಾ ಸ್ಟೇಜ್ದಾಗಿಂದ ಫಂಗಿಸೈಡ್ ಮ್ಯಾನೇಜ್ಮೆಂಟ್. ಭೇಟಿ ಆಗೋನು ಮುಂದಿನ ವಿಡಿಯೋದಾಗ. ನಮಸ್ಕಾರ.